ಟೂ.
ಈಗ ಏನಂತೀರಾ ಫೈನಲ್? ಏನೋ ಒಂದು ಮಾಡಿಬಿಟ್ಟು ಹೋಗ್ರಿ ಆ ಥರ. ನನಗೆ ಯಾರೂ ಫೋನ್ ಹಚ್ತಾ ಇಲ್ಲ.
ಸರಿ, ನಿಮ್ಮಿಬ್ರದ್ದು ಸೇರಿ 3 ಮಾಡಿಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, 4 ಕೊಟ್ಬಿಡಿ, ನಾವಿಬ್ಬರು ಶೇರ್ ಮಾಡ್ಕೊಳ್ಳಿ. ಫೈನಲ್ ರೇಟ್ ಬಿಡಿ, ತಹಶೀಲ್ದಾರ್ ಕಾಲ್ ಮಾಡ್ತಿದ್ದಾರೆ. 3.5 ಕೊಟ್ಬಿಡಿ. ಟೈಮ್ ಹಾಗೆ ಮಾಡಿ ಆ ಇಡಿಯಟ್ ಒಬ್ಬ ಸೋಮಶೇಖರ್ ಅಂತಿದ್ದಾನೆ ನೋಡಿ, ಆ ನನ್ನ ಮಗ ಎಲ್ಲರಿಗೂ ಹೇಳ್ಕೊಂಬಂದಿದ್ದ ಇಷ್ಟು ಕೊಟ್ವಿ ಅಂತ.
ಓ ಸೋಮ.
ಕೊಟ್ಟಿದ್ದು ಒಂದು ಯಾವುದೋ ವಿಚಾರಕ್ಕೆ ಸ್ಟಾರ್ಟಿಂಗ್ ಒಂದು ಕೊಟ್ಬಿಟ್ಟು ಹೋಗ್ಬಿಟ್ಟು MLA ಹೋಗ್ಬಿಟ್ರೆ ಕೊಟ್ಟೆ ಅಂತ.
ಹ್ಞೂ ಹ್ಞೂ.
ಇವನು ಗೊತ್ತಾ ಶಿವು, ಅವನು ನನ್ನ ಶಿಷ್ಯನೇ, ತುಂಬ ಕ್ಲೋಸು.
ಇಲ್ಲ ಮೇಡಮ್. ಹ್ಞೂ ಹ್ಞೂ.
ಅವನ ಹೆಸರು ಜಿಯೋ ಅಂತಲೇ ಹಾಕಿಬಿಡಿ. ಅವ್ನ ಫೋನ್ ಸ್ವಿಚ್ ಆಫ್ ಬರ್ತಿದೆ.
ಓಕೆ.
ಪಾಟೀಲ್ ಇಲ್ವ ಇವಾಗ ಆಚೆ?
ಇಲ್ಲ ಮೇಡಮ್.
ಅವ್ರು ಪ್ರಾಮಿಸ್ ಏನೂ ಹೇಳಲಿಲ್ವಾ?
ಇಲ್ಲ, ಏನೂ ಹೇಳಿಲ್ಲ ಮೇಡಮ್.
ಶ್ಯೂರ್ ಅಲ್ವಾ?
ಸೀರಿಯಸ್, ಶ್ಯೂರ್. ಮೇಡಮ್ ಹತ್ರ ಮಾತಾಡಿದಾದ್ಮೇಲೆ ನಮ್ಮನ್ನ ನೋಡ್ಕೊಳ್ಳಿ ಅಂತಂದರು.
ಹ್ಞೂ.
ಇಬ್ರದ್ದು ಒಟ್ಟಿಗೆ ಮಾತಾಡ್ಬಿಡಿ, ಸುಮ್ಮನೆ ರಿಸ್ಕ್. ಟೋಟಲ್ ಇದು 12 lakhs project madam ಅಷ್ಟೇ, ದೊಡ್ಡ ಪ್ರಾಜೆಕ್ಟ್ ಏನಿಲ್ಲ.
ದೊಡ್ಡ ಪ್ರಾಜೆಕ್ಟ್ ಇಲ್ವಾ ಅಲ್ಲಿ?
ಇದೆ, ದೊಡ್ಡದಾಗಿದೆ.
ಬರುತ್ತಾ ಆಫರ್? ಇಲ್ಲಿಗೆ ಬರುತ್ತಾ?
ಅಂದರೆ ನಿಮ್ಮದು KADBಗೆ ಬರುತ್ತೆ ಮೇಡಮ್. ಆರ್ ವರ್ಲ್ಡ್ KADBಗೆ ಹೊಟ್ಟೋಗಿದೆ ಆ ಪ್ರಾಜೆಕ್ಟ್.
KDB ನನ್ನ ಲಿಮಿಟ್ಸ್ ಅಲ್ವಾ?
ಇಲ್ಲ, ನಿಮಗೆ ಬರಲ್ಲ. KADB separate.
ಅವ್ರಿಗೆ ಸಪ್ರೇಟಾಗಿ ಹಾಕ್ಬೇಕಾ?
ಹೌದು, KADB separate.
ಈಗ 200 ಅಂದರೆ ಎಷ್ಟಾಗುತ್ತೆ?
200 ಅಂದರೆ 4 lakhs ಆಗೋಯ್ತು ಮೇಡಮ್. 1 ಕಿಲೋಮೀಟ್ರಿಗೆ 2 lakhs ಆಗುತ್ತೆ. ಟೂ.
ಈಗ ಏನಂತೀರಾ ಫೈನಲ್? ಏನೋ ಒಂದು ಮಾಡಿಬಿಟ್ಟು ಹೋಗ್ರಿ ಆ ಥರ. ನನಗೆ ಯಾರೂ ಫೋನ್ ಹಚ್ತಾ ಇಲ್ಲ.
ಸರಿ, ನಿಮ್ಮಿಬ್ರದ್ದು ಸೇರಿ 3 ಮಾಡಿಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, ಇಬ್ಬರದು ಸೇರಿ ಅನ್ನೋದಕ್ಕಿಂತ ನನಗೆ ಹಾಂ 4 ಕೊಟ್ಬಿಡಿ, ನಾವಿಬ್ಬರು ಶೇರ್ ಮಾಡ್ಕೊಳ್ಳಿ.
ನಾನು ಇಲ್ಲಿ ಬಾರ್ಗೇನ್ ಮಾಡ್ತಾಯಿಲ್ಲ ಮೇಡಮ್. ಸೀರಿಯಸ್ಸಾಗಿ ಬರೋದು 12 lakhs project. 150 ಅಂತ ನಾವು ಸಪ್ರೇಟಾಗಿ ಎತ್ತಿರ್ತೀವಿ ROW amount. ಆ ಅಮೌಂಟಲ್ಲೇ ನಾನು ಇದು ಮಾಡ್ತಾ ಇರೋದು. ಇಲ್ಲ, ಮತ್ತೆ
ಇಷ್ಟು ಏನು ಫೈನಲ್ ಹೇಳ್ಬಿಡಿ. ಮತ್ತು ಯಾವುದೇ ಕಾರಣಕ್ಕೂ ರೋಡ್ ತುಂಬ ಡ್ಯಾಮೇಜ್ ಮಾಡೋಕ್ಕೆ ಹೋಗಬೇಡಿ.
ಇಲ್ಲಿ ರೀಸ್ಟೋಲೇಷನ್ ಮಾಡಿಕೊಟ್ರೆ ನನಗೆ ಬಿಲ್ ಪಾಸ್ ಆಗೋದು. 48 days ನಾನು ವೆಯ್ಟ್ ಮಾಡ್ತಾ, ಮತ್ತು ನಮ್ಮ ಇದು ಕ್ವಾಲಿಟಿ ಚೆಕ್ ಟೀಮ್ ಬರುತ್ತೆ. ಯಾಕಂದರೆ ತುಂಬ ಇಶ್ಯೂಸ್ ಆಗಿ ತುಂಬ ರಬ್ಬಾಗಿ ಹೋಗಿದೆ ಅದು. ಅದರಿಂದ ನಾವು ಕ್ವಾಲಿಟಿ ಚೆಕ್ ಮಾಡಿ ಇವಾಗ ನಮಗೆ
ಫೈನಲ್ ರೇಟ್ ಬಿಡಿ, ತಹಶೀಲ್ದಾರ್ ಕಾಲ್ ಮಾಡ್ತಿದ್ದಾರೆ. 3.5 ಕೊಟ್ಬಿಡಿ.
3.5. ಅವ್ರದ್ದೇನು ಇಲ್ಲಲ್ಲ, ಎಲ್ಲ ಇಲ್ಲಿ
ನಾನು ಹೇಳಿಬಿಡ್ತೇನೆ. ನಾನು
ಮತ್ತು ಹಾಂ, ರಬ್ಬಾಗೋದು ಬೇಡ ಅಂತ.
3.5 ಅಂತ ಹೇಳಿ. ಹಾಂ,
ಆಮೇಲೆ ಅವರು ಲೋಕಲ್ ಹುಡುಗ್ರಿಗೆ ಹೇಳೋದು, ಆಮೇಲೆ ಅದು ಇಶ್ಯೂ ಆಗೋದು.
ಇಲ್ಲ ಇಲ್ಲ, ಅಷ್ಟೆಲ್ಲ ಸೀನೆಲ್ಲ ಇಲ್ಲಿ ಅಲ್ಲ, ಇಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನೀವೇ ಎಲ್ಲೂ ಹೇಳಬಾರ್ದು. ಲಾಸ್ಟ್ ಟೈಮ್ ಹಾಗೆ ಮಾಡಿ ಆ ಇಡಿಯಟ್ ಒಬ್ಬ ಸೋಮಶೇಖರ್ ಅಂತ ಇದ್ದಾನೆ ನೋಡಿ, ಆ ನನ್ನ ಮಗ ಎಲ್ಲರಿಗೂ ಹೇಳ್ಕೊಂಬಂದಿದ್ದ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ ಅಂತ.
ಓ ಸೋಮ. ಹ್ಞೂ
ಅದು ಕೊನೆಗೆ MLA ಹತ್ರ ಹೋಗಿ ಹೇಳ್ಬಿಟ್ಟಿದ್ದಾನೆ.
ಹ್ಞೂ ಯಾರು, ಸತೀಶ್ ರೆಡ್ಡಿ ಹತ್ರನಾ?
ಹಾಂ ಹಾಂ, ನಮ್ಮ ಶಿವಣ್ಣ ಹತ್ರ.
ಹಾಂ ಹಾಂ.
ಶಿವಣ್ಣ ಕರೆಸ್ಬಿಟ್ಟು, ಆ್ಯಕ್ಚುಲಿ ಶಿವಣ್ಣಗೆ 5 ಕೊಟ್ಟಿದ್ದು.
ಓ, ಅದು ಲಾಸ್ಟ್ ಟೈಮ್ ಇಶ್ಯೂ ಆಗಿ ನಿಂತಿತ್ತಲ್ಲ ಒಂದು ಸೋಮಂದು. ಹಾಂ ಹಾಂ ಹಾಂ.
ಅದಕ್ಕೆ ಇದೇ ವಿಷಯಕ್ಕೆ ನಾನೇ ನಿಲ್ಲಿಸಿದ್ದೆ. ಈಗ ಕೊಟ್ಟಿದ್ದು ಒಂದು ಯಾವುದೋ ವಿಚಾರಕ್ಕೆ ಸ್ಟಾರ್ಟಿಂಗ್ ಒಂದು ಕೊಟ್ಬಿಟ್ಟು ಹೋಗ್ಬಿಟ್ಟು MLA ಹೋಗ್ಬಿಟ್ರೆ ಕೊಟ್ಟೆ ಅಂತ.
ಹ್ಞೂ ಹ್ಞೂ ಹ್ಞೂ
MLA ಭಾರಿ ಸಾಚೆ ಥರ ನಮ್ಗೆ ಕರ್ದು ಕೇಳಿದರು.
ಹ್ಞೂ
ಆಮೇಲೆ ಹೇಳಿದೆ ಸರಿ, ಅದು ಆಮೇಲೆ ಕೊಡ್ತಾರೆ, ಇಸ್ಕೊಳ್ತಿದ್ದಾರೆ, ಅದರಲ್ಲೇನಿಲ್ಲ ಅಂತ. ನಿಮಗೇನೋ 5 ಕೊಟ್ಟಿದ್ದಾರೆ ಅಂತಲ್ಲ ಅಂದಮೇಲೆ ಸುಮ್ಮನಾಗ್ಬಿಟ್ರು.
ಹ್ಞೂ. ಇಲ್ಲ, ಎಷ್ಟು 16ಏನೋ ಕೊಟ್ಟಿದ್ದು MLAಗೆ.
ಹಲೋ, ಹಾಂ ಹಾಂ, ಒಂದು ಸೆಕೆಂಡ್, ನಾ ಇಡಿಯಟ್ಟು. ಹಾಂ, ಶಿವು ಶಿವು, ಅಲ್ಲಿ ಇದು ಸದ್ಯಕ್ಕೆ ನಮ್ಮಲ್ಲಿ ಯಾರೋ ಬಂದಿದ್ದಾರೆ, ಇದ್ರದ್ದು OFC ಕೇಬಲ್ದು. ಎಷ್ಟು ಗಂಟೆಗೆ ಜಾಯ್ನ್ ಶಿವು? ನಮಗೆ ಆಫೀಸ್ಗೆ. ಹ್ಞೂ, 2 ಕಿಲೋಮೀಟರ್,
2 ಕಿಲೋಮೀಟ್ರ್.
2 ಕಿಲೋಮೀಟರ್. ಹಾಂ, ಇನ್ನೊಂದು 3 ಮೀಟ್ರ್ ಜಾಸ್ತಿ ಮಾಡ್ತಾರಂತ. ಇನ್ನೇನೋ ಒಂದು ಆಯ್ತು ಹೇಳು. ಹಾಂ ಹಾಂ ಹಾಂ, ಆಯ್ತು, ಕೇಳ್ತೀನಿ. ಹಾಂ ಹಾಂ, ನಿನಗೆ ಒಂದೇ ನಿಮಿಷ ಕಾಲ್ ಬ್ಯಾಕ್ ಮಾಡ್ತೀನಿ. ಇವ್ರದ್ದು ರಾಮೇಶ್ವರದ್ದು ಕೇಳ್ಬಿಡ್ತೀನಿ, ಫೋನ್ ಮಾಡ್ತೀನಿ ಒಂದೇ ನಿಮಿಷ. ಅವ್ರು ಮುಂದೆ ಮಾಡ್ತೀನಿ. ಇವನು ಗೊತ್ತಾ ಶಿವು?
ಇಲ್ಲ ಮೇಡಮ್.
ಅವನು ನನ್ನ ಶಿಷ್ಯನೇ, ತುಂಬ ಕ್ಲೋಸು.
ಹ್ಞೂ ಹ್ಞೂ
ಅಲ್ಲೇನಾದ್ರು ವಿವರ ಇದ್ದರೆ ಅವನೇ ಮಾಡಿಕೊಡ್ತಿದ್ದ.
ಹ್ಞೂ.
ಅದೇ ಸೇಮ್ ಅವನು ಅಲ್ಲಿ ಡಿಪೆಂಡ್ಸು, ಕೆಲವೊಂದು ಸಲ ಜಾಸ್ತಿ ಮಾಡಿಬಿಡ್ತಾರೆ, ನೋಡ್ಕೊಂಡು ಕೇಳಿ ಅಂತ ಹೇಳ್ತಿದ್ದಾನೆ. ಹ್ಞೂ, ಆಯ್ತು, ಏನೋ ಒಂದು ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.